ನನಗನ್ಸಿದ್ದು ಒಬ್ರನ್ನ ಇಷ್ಟು ಅನ್ಕಂಡೀಷನಲ್ ಆಗಿ ಯಾರು ಪ್ರೀತಿ ಮಾಡೋದಕ್ಕೆ ಸಾಧ್ಯ ಅಂತ, ಪ್ರೀತಿನ ಈ ತರನು ಪ್ರೀತಿ ಮಾಡ್ಬೋದು ಅಂತ. Sir, oh my God, unconditional ಪ್ರೀತಿ ಅಂದ್ರೆ ಏನು? ಅಂಡ್ ಪ್ರೀತಿಗೆ ವಯಸ್ಸಿಲ್ಲ, ಯಾವ ಏಜ್ ಗ್ರೂಪ್ ಅವರು ಈ ತರ ಪ್ರೀತಿ ಮಾಡ್ತಾರೆ. ನಾನು ಹಿಂಗ್ ಒಬ್ರು ಪ್ರೀತಿಸಕ್ ಸಾಧ್ಯನಾ ಅಂದ್ರೆ ಹೋಲ್ ಫಿಲ್ಮ್ ನೋಡ್ತಾ ಇದ್ದೆ. ಯಾಕ ಯಾವ ಪಾಯಿಂಟ್ ಅಲ್ಲಿ ನನ್ಗೆ ಅನ್ಸ್ತು ಅಂದ್ರೆ, ಅವ್ರ ಮಗುನೇ ಆ ತರ ಮಾಡಿದಾಗ ಈ ತರ ಪೊಸೆಸಿವ್ ಪ್ರೀತಿನ, ಅಯ್ಯೋ ದೇವ್ರೆ ಅಂತ. ಓವರ್ ಆಲ್ ನನ್ಗೆ ಸರ್ ಬೇರೆ ಲುಕ್ ಅಲ್ಲಿ ಕಾಣಿಸ್ಕೋತಾರೆ ಅಂಡ್ ಪ್ರೀತಿನ ಹಿಂಗ್ ಪ್ರೀತಿ ಅಂತ ಜನರಿಗೆ ತಟ್ಟಿ ತಟ್ಟಿ ಹೇಳ್ತಾರೆ. ಅದನ್ನ ನೋಡಿ ಕಲ್ತ್ಕೋಬೇಕು ಅಂತ ನನ್ಗೆ ಅನ್ಸ್ತು. ಅಂಡ್ ವೆರಿ ಗುಡ್ ವಾಚ್, ಒಂಥರ ಫೀಲ್ ಗುಡ್ ಸಿನಿಮಾ ಅಂತ ಅನ್ಸ್ತು. ಅಂಡ್
ತರದ ಪ್ರೀತಿಗಳು ಇದರಲ್ಲಿ ತೋರಿಸಿದ್ದಾರೆ. ಒಬ್ಬ ಹುಡುಗ ಹುಡುಗಿಯ ಪ್ರೀತಿ ಆಗಿರ್ಲಿ, ತಂದೆ ತಾಯಿಯ ಪ್ರೀತಿ ಆಗಿರ್ಲಿ, ನೇಬರ್ಸ್ ಪ್ರೀತಿ ಆಗಿರ್ಲಿ, ಮಗಳು ತಂದೆನ ಪ್ರೀತಿ ಮಾಡೋದಿರ್ಲಿ, ಅಮ್ಮನ ಪ್ರೀತಿ ಮಾಡೋದು, ಸೊ ಆಲ್ ಡಿಫ್ರೆಂಟ್ ಆಂಗಲ್ಸ್, ಒಂದು ಮನೆಯಲ್ಲಿ ಯಾರ್ಯಾರು ಯಾರು ಹೇಗೆ ಹೇಗೆ ಪ್ರೀತಿ ಮಾಡ್ತಾರೆ, ಸೊ ಅದನ್ನೆಲ್ಲ ಇಲ್ಲಿ ಪ್ರಾಮುಖ್ಯತೆ ಕೊಟ್ಟು ತೋರಿಸಿದ್ದಾರೆ. ಅಂಡ್ ಲೈಕ್ ಅದು ಮಾತ್ರ ಅಲ್ಲದೆ ಸೋಷಿಯಲ್ ಮೆಸೇಜ್ ಕೂಡ ಇದೆ. ಹೇಗೆ ನಮ್ಗೆ ಯಾರೋ ಒಬ್ರು ಕೆಟ್ಟದ್ ಮಾಡುದು ಅಂದ್ರೆ it doesn't mean the whole world is wrong against us ಅಂತ. ಅಂಡ್ ಒನ್ ಇನ್ಸಿಡೆಂಟ್ ಯಾವ್ದೋ ಕೆಟ್ಟದಾಗಿರೋದು ನಿಮ್ಮ ಲೈಫ್ ನ ಡಿಫೈನ್ ಮಾಡಲ್ಲ. So any stage in your life ನೀವು ಅದನ್ನ ಬದಲಿಸ್ಬೋದು. ಅಂಡ್ ನೀವು ಎಲ್ಲ ನಿಮ್ಮ ಸುತ್ತ ಇರುವವ್ರನ್ನ ಒಂದು ಒಳ್ಳೆ ಇನ್ಫ್ಲುಯೆನ್ಸ್ ಮಾಡಿ ಒಂದು ಒಳ್ಳೆಯ ಬದುಕು ಕಟ್ಕೋಬಹುದು ಅನ್ನೋ ಒಂದು ಮೆಸೇಜ್ ಕೂಡ ಇದೆ.
ಲವ್ಲಿಲಿ ನೀವು ಬ್ರೂಸ್ಲಿ ತರ ಫೈಟ್ಸ್ ನೋಡ್ಬೋದು. Oh my God, sir.
ಇನ್ನೊಂದು ಮಜಾ ಏನಂದ್ರೆ, Lovely is shot mostly in Karavali.
And also ಎಷ್ಟು ತುಂಬಾ ರಗ್ಗಡ್ ಮನುಷ್ಯ, ಎಂತ ರಫ್ ಅಂಡ್ ಟಫ್ ಮನುಷ್ಯ ಇದ್ರು ಪ್ರೀತಿ ಎಂತವ್ರನ್ನೂ ಕರಗಿಸ್ಬಿಡುತ್ತೆ ಅನ್ನೋದನ್ನು ನೀವು ಸಿನಿಮಾದಲ್ಲಿ.